ಹಾಯ್ ಹಲೋ ವೀಕ್ಷಕರೇ, welcome to Simple Bhagya Kitchen. ಇವತ್ತು ನಾನು ಮಾಡ್ತಿರೋ ರೆಸಿಪಿ ಬಂದು ಸಾಂಪ್ರದಾಯಿಕವಾದಂಥ ಎಳ್ಳಿಕಾಯಿ ಉಪ್ಪಿನಕಾಯಿ ಹೇಗೆ ಮಾಡೋದಂತ ತೋರಿಸ್ತೇನೆ. ಸ್ವಲ್ಪನೂ ಎಣ್ಣೆ ಮತ್ತು ನೀರು ಏನು ಬಳಸ್ದಲೇ ಉಪ್ಪಿನಕಾಯಿ ಈಸಿಯಾಗಿ ಹೇಗೆ ಹಾಕೋದಂತ ತೋರಿಸ್ತೀನಿ, ನೋಡೋಣ ಬನ್ನಿ. ಎಳ್ಳಿಕಾಯಿ ಉಪ್ಪಿನಕಾಯಿ ಮಾಡೋದಕ್ಕೆ ನಾನು ಇವತ್ತು 4 ಎಳ್ಳಿಕಾಯಿ ತೊಗೊಂಡಿದ್ದೀನಿ. ಈ ಎಳ್ಳಿಕಾಯಿನ ಫಸ್ಟು ನೀರಲ್ಲಿ ತೊಳೆದ್ಬಿಟ್ಟು ಒಂದು ಒಣಗಿರೋ ಬಟ್ಟೆ ತಗೊಂಡು ನೀಟಾಗಿ ಒರೆಸ್ಕೊಂಡು, ಸ್ವಲ್ಪನೂ ನೀರಿಲ್ದಾಗೆ ಒರೆಸ್ಕೊಂಡು ಬರೋಣ. ಒರೆಸ್ಕೊಂಡು ನೀಟಾಗಿ ಸಣ್ಣದಾಗಿ ಹಚ್ಕೊಬರೋಣ. ಈ ರೀತಿ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ ಉಪ್ಪಿನಕಾಯಿಗೆ ಕಟ್ ಮಾಡ್ಕೊಳ್ಳಿ. ನಾನು ನೋಡಿ ಇಷ್ಟು ಸೈಜಲ್ಲಿ ಕಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ದಪ್ಪ ಬೇಕಂದರೆ ದಪ್ಪ ಹಾಕ್ಕೊಳ್ಳಿ, ಇಲ್ಲ ಚಿಕ್ಕದಾಗಿ ಬೇಕಂದರೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಬರೋಣ. ನಾನು ತಗೊಂಡಂಥ ಎಳ್ಳಿಕಾಯಿನ ಸ್ವಲ್ಪ ಹಣ್ಣಾಗಿದೆ ನೋಡಿ, ಇಷ್ಟು ಹಣ್ಣಾಗಿದೆ. ಕಾಯೋದು ತಗೊಳ್ಳಿ, ಇಲ್ಲ ಇಷ್ಟು ಈ ಥರ ಇದೆ ಇದೇ ಥರ ತಗೊಳ್ಳಿ. ಇದನ್ನೀಗ ನಾನು ಹಚ್ಚಿಟ್ಕೊಂಡಿದ್ದೀನಿ ನೋಡಿ, ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜು ಹಚ್ಚಿಟ್ಕೊಂಡಿದ್ದೀನಿ. ಇದಕ್ಕೆ ನಾನೀಗ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪೆಲ್ಲ ಹಾಕಿದಾಗಿದೆ. ಇದನ್ನು ಒಂದು ಸ್ಪೂನ್ ಸಹಾಯದಿಂದ ಎಳ್ಳಿಕಾಯಿ ಮತ್ತು ಉಪ್ಪು ಮಿಕ್ಸ್ ಮಾಡೋಣ. ಉಪ್ಪೆಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಿದ್ದೀನಿ. ಈಗ ಇದನ್ನು ನಾನು ಒಂದು ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಾಕ್ತಾಯಿದ್ದೀನಿ. ನಿಮ್ಮ ಮನೇಲಿ ಏನಾದರೂ ಉಪ್ಪಿನಕಾಯಿ ಹಾಕೋಕ್ಕೆ ಜಾಡಿ ಇರುತ್ತಲ್ಲ, ಪಿಂಗಾಣಿದು, ಆ ಥರ ಇದ್ದರೆ ಅದರಲ್ಲೇ ಹಾಕ್ಕೊಳ್ಳಿ. ಇಲ್ಲ ಆ ಥರ ಏನಿಲ್ಲ ಅಂದರೆ ಈ ಥರ ಪ್ಲಾಸ್ಟಿಕ್ ಬಾಕ್ಸ್ ಯೂಸ್ ಮಾಡಿ, ಚೆನ್ನಾಗಿರ್ತದೆ. ಈ ಥರ ಹಾಕಿರೋನು ಚೆನ್ನಾಗಿರುತ್ತೆ. ನಾನು ಎರಡೂ ಇದೆ, ಪಿಂಗಾಣಿದಿದೆ ಮತ್ತು ಇದು ಇದೆ, ಆದರೆ ನಾನು ಇವತ್ತು ಪ್ಲಾಸ್ಟಿಕ್ ಬಾಕ್ಸಲ್ಲಿ ತೋರಿಸ್ತಾ ಇದ್ದೀನಿ. ಇದನ್ನು ಹಾಕ್ಬಿಟ್ಟು ಒಂದು 3 ದಿವಸ ನಾವು ಇದರಲ್ಲಿರೋಂಥ ನೀರೆಲ್ಲ ಬಿಟ್ಕೋಬೇಕು ಉಪ್ಪಿನ ಜೊತೆ. ಅಲ್ಲಿವರೆಗೂ ನಾವು ಇದನ್ನು ಕ್ಲೋಸ್ ಮಾಡಿ ಇಡೋಣ, ಚೆನ್ನಾಗಿರುತ್ತೆ. ಇದು ನೀರು ಬಿಟ್ಕೊಂಡ್ರೆ ಉಪ್ಪಿನಕಾಯಿ ಚೆನ್ನಾಗಿ ಬರೋದು, ಇಲ್ಲಾಂದ್ರೆ ಉಪ್ಪಿನಕಾಯಿ ಹಾಳಾಗ್ಬಿಡುತ್ತೆ. ಈಗ ನೋಡಿ ಒಂದು ಬಾಕ್ಸಲ್ಲಿ ಹಾಕಿದ್ದೀನಿ. ಕ್ಯಾಪು ಅಷ್ಟೇ, ಸ್ವಲ್ಪನೂ ಒದ್ದೆ ಇರಬಾರ್ದು. ಈ ಕ್ಯಾಪ ಕ್ಲೋಸ್ ಮಾಡಿಬಿಟ್ಟು ನಾವು ಸ್ವಲ್ಪ ಗಾಳಿ ಹೋಗದ ಹಾಗೇ ನೀಟಾಗಿ ಕ್ಲೋಸ್ ಮಾಡೋಣ. ಕ್ಯಾಪ್ ಕ್ಲೋಸ್ ಮಾಡಿ ಒಂದ್ಸರಿ ಈ ಥರ ಶೇಕ್ ಮಾಡೋಣ. ಅದು ಇವಾಗ ತುಂಬ ಇದೆಯಲ್ಲ, ಹಂಗಾಗಿ ಶೇಕ್ ಆಗ್ತಿಲ್ಲ. ಒಂದು ದಿವಸ ಬಿಟ್ಟರೆ ಶೇಕ್ ಆಗುತ್ತೆ. ಈ ಥರ ಮೊದಲೇ ಆಲ್ರೆಡಿ ನಾನು ಮಿಕ್ಸ್ ಮಾಡಿಟ್ಟಿದ್ದೀನಲ್ಲ, ಏನು ಶೇಕ್ ಆಗಿಲ್ಲ ಅಂದರೆ ಪರವಾಗಿಲ್ಲ. ಇದನ್ನೀಗ ಹಾಗೇ 3 ದಿವಸ ನೆನೆಯಕ್ಕೆ ಬಿಡೋಣ. ಸೆಂಟ್ರಲ್ಲಿ ಡೈಲಿ ಬೆಳಗ್ಗೆ ಒಂದು ಸಲ ಎದ್ದಿದ ತಕ್ಷಣ ಇದನ್ನು ಎಲ್ಲ ಮಿಕ್ಸ್ ಮಾಡಿಡಬೇಕು. ನೋಡಿ, ನಾನು ಎಳ್ಳಿಕಾಯಿ 3 ಎಳ್ಳಿಕಾಯಿ ಕಟ್ ಮಾಡಿ ಉಪ್ಪಾಕಿ ನೆನೆಯಕ್ಕೆ ಬಿಟ್ಟಿದ್ದೆ. 3 ದಿವಸ ಡೈಲಿ ಒಂದ್ಸಲ ಮಿಕ್ಸ್ ಮಾಡ್ತಾಯಿದ್ದೆ. ಈಗ ಇದನ್ನೆಲ್ಲ ಒಂದು ಬಾಕ್ಸ್ ಒಂದು ಪಾತ್ರೆಗೆ ಹಾಕ್ತಾಯಿದ್ದೀನಿ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಪಿತ್ತ ಅಂತ ಹೇಳ್ತೀವಿ, ಡೈಲಿ ಬೆಳಗ್ಗೆ ಎದ್ದಿದ ತಕ್ಷಣ ಹಾಳು ಹೊಟ್ಟೆಗೆ ಒಂದು ಎಳ್ಳಿಕಾಯಿ ಉಪ್ಪಿನಕಾಯಿ ತಿಂದರೆ ಒಂದು ಪೀಸು ಪಿತ್ತ ಅನ್ನೋದು ಕಮ್ಮಿ ಆಗುತ್ತೆ. ಏನು ಪಿತ್ತ ಅನ್ನೋದಿರುತ್ತೆ ಅದು ಕಮ್ಮಿ ಆಗ್ತೈತೆ. ದಿನೇ ದಿನೇ ಇದನ್ನು ಸೇವಿಸ್ತಾ ಬಂದರೆ ಪಿತ್ತ ನಿಧಾನಕ್ಕೆ ಕಮ್ಮಿ ಆಗುತ್ತೆ. ಈಗ ಇದನ್ನು ಸೈಡ್ಗಿಟ್ಟು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಇದಕ್ಕೆ ಏನೇನು ಬೇಕಂತಲೂ ಹಾಗೆ ನೋಡಿ ತೋರಿಸ್ತೀನಿ. ಈಗ ನಾನು ಹುರ್ಕೊಳೋದಕ್ಕೋಸ್ಕರ ಸ್ಟವ್ ಮೇಲೆ ಒಂದು ಚಿಕ್ಕದು ಬಾಣಲೆ ಇಟ್ಟಿದ್ದೀನಿ. ಆ ಬಾಣಲೆಗೆ ಒಂದು 3/4 ಟೀ ಸ್ಪೂನ್ ಆಗುವಷ್ಟು ಮೆಂತ್ಯ ಹಾಕ್ತಾಯಿದ್ದೀನಿ. ಇವತ್ತು ನಾನು ಕಮ್ಮಿ ತಗೊಂಡಿದ್ದೀನಿ ಎಳ್ಳಿಕಾಯಿ, 3 ಎಳ್ಳಿಕಾಯಿ ತಂದಿದ್ದೆ ಊರಿಂದ, ಅದಕ್ಕೆ 3 ಎಳ್ಳಿಕಾಯಲ್ಲಿ ಉಪ್ಪಿನಕಾಯಿ ಹಾಕೋ ತೋರಿಸ್ತಾಯಿದ್ದೀನಿ. ಜಾಸ್ತಿ ಬೇಕಾದರೆ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಳಿ, ಕಮ್ಮಿ ಇದ್ದರೆ ಕಮ್ಮಿ ಮಾಡ್ಕೊಳ್ಳಿ, ಜಾಸ್ತಿ ಹಾಕ್ಕೋಬೇಡಿ, ಕಹಿ ಬರುತ್ತೆ. ಒಂದು 3/4 ಟೀ ಸ್ಪೂನ್ ಅಷ್ಟೇ ಸಾಸಿವೆ ಹಾಕ್ತಾಯಿದ್ದೀನಿ. ಎರಡು ಒಟ್ಟಿಗೆ ಹಾಕಿ ಬಿಸಿ ಮಾಡ್ಕೊಳ್ಳೋಣ. ಇದು ಸೀಬಾರ್ದು, ಹಾಗೆ ಜಸ್ಟ್ ಸುಮ್ಮನೆ ಬಿಸಿ ಮಾಡಿಕೊಂಡ್ರೆ ಸಾಕಾಗುತ್ತೆ.
ನೋಡಿ, ಎರಡು ಬಿಸಿಯಾಗಿದೆ. ಸ್ಮೆಲ್ಲ ಘಮನೆ ಚೆನ್ನಾಗಿ ಬರ್ತಾಯಿದೆ. ಬಿಸಿ ಚೆನ್ನಾಗಿ ಎರಡು ಬಿಸಿ ಆದರೆ ಈಗ ಇದನ್ನು ಒಂದು ಕುಟ್ಟಾಣಿಗೆ ಹಾಕ್ತಾಯಿದ್ದೀನಿ. ಇವತ್ತು ನಾನು ಕುಟ್ಟಾಣಿಯಲ್ಲಿ ಕುಟ್ಟಿ ಪೌಡ್ರು ಮಾಡಿ ನಾನು ಉಪ್ಪಿನಕಾಯಿ ಹಾಕ್ತಿದ್ದೀನಿ. ನೀವು ಚಿಕ್ಕ ಜಾರಿದೆ ಜಾರ್ಗಾರ ಹಾಕ್ಕೊಳ್ಳಿ, ಜಾರಿಲ್ಲ ಅಂದರೆ ಈ ಥರ ಕುಟಾಣಿ ಇದ್ದರೆ ಕುಟಾಣಿಗೆ ಹಾಕೊಳ್ಳಿ, ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾನೀಗ ಒಂದೆರಡು ಗೆಡ್ಡೆ ಅಷ್ಟು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ನೋಡಿ, ಬೆಳ್ಳುಳ್ಳಿನ ಸಿಪ್ಪೆ ಬಿಡಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಅಂಥ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ನಾನು ಮೆಣಸಿನ್ಕಾಯಿ ಪುಡಿ ಅರ್ಧ ಬರ್ಧ ಕುಟ್ಟಿರುವಂಥ ಮೆಣಸಿನ್ಕಾಯಿ ಪುಡಿ ಹಾಕ್ತಾಯಿದ್ದೀನಿ. ನೀವು ಒಣ ಮೆಣಸಿನ್ಕಾಯಿ ಇದ್ದರೆ ಅದನ್ನೇ ಮಿಕ್ಸಿಗೆ ಹಾಕೊಂಡು ಪೌಡ್ರು ಮಾಡ್ಕೋಬೋದು, ಇಲ್ಲ ಖಾರದ ಪುಡಿ ಇದ್ದರೆ ಖಾರದ ಪುಡಿನೇ ಹಾಕೋಬೋದು. ಈ ಥರ ನಿಮ್ಗೆ ಏನಾದ್ರು ಚಿಲ್ಲಿ ಫ್ಲೇಕ್ಸ್ ಏನೋ ಸಿಗುತ್ತೆ ಅಂದರೆ ಅದನ್ನಾದ್ರು ಹಾಕ್ಕೊಂಡು ನೀವು ಪೌಡ್ರು ಕುಟ್ಟಿ ಕುಟ್ಟಿ ಪೇಸ್ಟ್ ಥರ ಮಾಡ್ಕೋಬೋದು. ಇದನ್ನು ನಾನು ಕುಟಾಣಿ ಸಹಾಯದಿಂದ ಕುಟ್ಟಿ ಪೇಸ್ಟ್ ಮಾಡ್ಕೊತೀನಿ. ನೀವು ಜಾಸ್ತಿ ಉಪ್ಪಿನಕಾಯಿ ಏನಾದರೂ ಹಾಕೋಣದಾದರೆ ನೀವು ಮಿಕ್ಸಿಯಲ್ಲೇ ಪೇಸ್ಟ್ ಮಾಡ್ಕೋಬೋದು. ಇವತ್ತು ನಾನು ಒಂದು ಸ್ವಲ್ಪ ಮೂರೇ ಎಳ್ಳಿಕಾಯಿ ಉಪ್ಪಿನಕಾಯಿ ಹಾಕ್ತಾಯಿರೋದು, ಹಾಗಾಗಿ ಕುಟಾಣಿ ಕುಟ್ಟಿದ್ರೆ ತುಂಬ ಟೇಸ್ಟ್ ಬರುತ್ತೆ. ಸ್ವಲ್ಪ ಇತ್ತಲ್ವ ಕುಟಾಣಿಯಲ್ಲೇ ಕುಟ್ಟಿ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ನಿಮ್ಗೆ ಯಾವ ರೀತಿ ಅನುಕೂಲ ಆಗುತ್ತೋ ಆ ರೀತಿ ಮಾಡ್ಕೊಳ್ಳಿ. ಇದನ್ನು ನೀಟಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ನೀಟಾಗಿ ಪೇಸ್ಟ್ ಮಾಡ್ಕೋಬೇಕು. ನೀರೇನು ಹಾಕ್ಬಾರ್ದು, ಸ್ವಲ್ಪನೂ ನೀರು ಹಾಕ್ಬಾರ್ದು. ಈ ಥರ ನುಣ್ಣಗೆ ಪೇಸ್ಟ್ ರೆಡಿ ಮಾಡ್ಕೋಬೇಕು. ನೋಡಿ, ಪೇಸ್ಟ್ ರೆಡಿಯಾಗಿದೆ. ಈಗ ಇದನ್ನು ಎಳ್ಳಿಕಾಯಿಗೆ ಹಾಕೋಣ ಬನ್ನಿ. ನೋಡಿ, ಈಗ ಇದನ್ನು ಫಸ್ಟ್ ಈ ಥರ ಎಲ್ಲನೂ ಸ್ವಲ್ಪ ಸ್ವಲ್ಪನೇ ಎಲ್ಲ ಕಡೆನೂ ಮಿಕ್ಸ್ ಮಾಡ್ಕೊಂಡು ಬರೋಣ. ಇದ್ರ ಜೊತೆಲೆ ನಾನು ಖಾರದ ಪುಡಿನೂ ಉಪ್ಪು ಹಾಕ್ತೀನಿ. ಈಗ ಇದಕ್ಕೆ ನಾನು ಖಾರದ ಪುಡಿ ಹಾಕ್ತಾಯಿದ್ದೀನಿ. ನೀವು ಮೆಣಸಿನ್ಕಾಯಿ ಇದ್ದರೆ ಮೆಣಸಿನ್ಕಾಯಿ ಪೌಡ್ರ್ ಮಾಡ್ಕೊಂಡು ಹಾಕ್ಕೋಬೋದು. ಇಲ್ಲ ಈ ಥರ ಕಲರ್ ಚೆನ್ನಾಗಿರೋಂಥ ಖಾರದ ಪುಡಿ ಇದ್ದರೆ ಖಾರದ ಪುಡಿ ಹಾಕಿದ್ರೆ ಚೆನ್ನಾಗಿ ಬರುತ್ತೆ. ನಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಖಾರ ಹಾಕ್ಕೊಳ್ಳೋಣ. ನೀವು ಎಷ್ಟು ಎಳ್ಳಿಕಾಯಿ ತಗೊಳ್ತೀರಿ ಅದನ್ನ ನೋಡಿಕೊಂಡು ಖಾರ ಹಾಕ್ಕೊಳ್ಳಿ. ಇವತ್ತು ನಾನು 3 ಎಳ್ಳಿಕಾಯಿ ಎಷ್ಟು ಬೇಕೋ ಅಷ್ಟು ಖಾರ ಹಾಕಿದ್ದೀನಿ. ಆಲ್ರೆಡಿ ನಾನು ಉಪ್ಪು ಹಾಕಿರೋದ್ರಿಂದ ಈಗ ಉಪ್ಪನ್ನು ಸ್ವಲ್ಪ ಕಮ್ಮಿನೇ ಹಾಕ್ತಾಯಿದ್ದೀನಿ. ನೋಡಿ, ಎಲ್ಲ ಹಾಕ್ಬಿಟ್ಟು ಇದೇ ಸ್ಪೂನಲ್ಲೇ ನೀಟಾಗಿ ಮಿಕ್ಸ್ ಮಾಡೋಣ.
ನಾನು ಮಾಡಿರುವಂಥ ಎಳ್ಳಿಕಾಯಿ ಉಪ್ಪಿನಕಾಯಿ ರೆಡಿಯಾಗಿದೆ. ನಾನೇನು ಫಸ್ಟ್ ಎಳ್ಳಿಕಾಯಿ ಮತ್ತು ಉಪ್ಪು ಹಾಕಿ ಇಟ್ಟಿದ್ದೆಲ್ಲ ಬಾಕ್ಸು ಅದೇ ಬಾಕ್ಸಲ್ಲಿ ಹಾಕ್ತಿದ್ದೀನಿ, ಪ್ಲಾಸ್ಟಿಕ್ ಬಾಕ್ಸಲ್ಲೇ. ನಿಮ್ಮ ಮನೇಲಿ ಯಾವ ರೀತಿ ಬಾಕ್ಸ್ ಇರುತ್ತೋ ಆ ರೀತಿ ಬಾಕ್ಸ ಯೂಸ್ ಮಾಡ್ಕೊಳ್ಳಿ. ನೋಡಿರಲ್ಲ ವೀಕ್ಷಕರು, ಇವತ್ತು ನಾನು ಯಾವ ರೀತಿ ಎಳ್ಳಿಕಾಯಿ ಉಪ್ಪಿನಕಾಯಿ ಹಳ್ಳಿ ಸ್ಟೈಲಲ್ಲಿ ಹಾಕಿದೆ ಅಂತ. ಸಾಂಪ್ರದಾಯಿಕವಾಗಿ ಮಾಡುವಂಥ ಉಪ್ಪಿನಕಾಯಿ ಇದು. ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿರ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಗೆ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.